ಆತ್ಮೀಯರೇ, ಎಲ್ಲರಿಗೂ ಶುಭೋದಯ. ಸೂರ್ಯ ಫೌಂಡೇಶನ್ ವತಿಯಿಂದ ನೀಡುತ್ತಿರುವಂಥ ಮುಂಜಾನೆ ಮಾತುಗಳಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮುಂಜಾನೆ ಮಾತು ಅದ್ಭುತವಾದ ಶಕ್ತಿಯನ್ನು ನೀಡುವಂಥ ಬೆಳಗಿನ ಒಂದು ಸಕಾರಾತ್ಮಕ ನಡೆಯೇ ಈ ಮುಂಜಾನೆ ಮಾತು. ಆತ್ಮೀಯರೇ, ಅಫರ್ಮೇಷನ್ಸ್, ಸಕಾರಾತ್ಮಕತೆ. ನಾನು ಸಕಾರಾತ್ಮಕ ಶಕ್ತಿಯನ್ನು ಹೊರಸೂಸುತ್ತೇನೆ ಮತ್ತು ನನ್ನ ಶಕ್ತಿ ಏನೆಂದು ನಾನು ತಿಳಿದುಕೊಂಡಿದ್ದೇನೆ. ಈ ನನ್ನ ಜೀವನದಲ್ಲಿ ಉತ್ತಮ ಶಕ್ತಿಯನ್ನು ಆಕರ್ಷಿಸುತ್ತೇನೆ. ನಾನು ಪ್ರತಿ ಸನ್ನಿವೇಶದಲ್ಲೂ ಒಳ್ಳೆಯದನ್ನು ಕೇಂದ್ರೀಕರಿಸಲು ಮತ್ತು ಒಳ್ಳೆಯ ಲೈನಿಂಗನ್ನು ಕಂಡುಕೊಳ್ಳಲು ಆಯ್ಕೆ ಮಾಡುತ್ತೇನೆ. ನನ್ನ ಸಕಾರಾತ್ಮಕ ಮನಸ್ಥಿತಿಯು ಸವಾಲುಗಳನ್ನು ಸುಲಭವಾಗಿಯೂ ಮತ್ತು ಅನುಗ್ರಹದಿಂದ ಜಯಿಸಲು ಅನುವು ಮಾಡಿಕೊಡುತ್ತದೆ ಎಂದು ನಂಬಿದ್ದೇನೆ. ನನ್ನ ಜೀವನದಲ್ಲಿ ಎಲ್ಲ ಆಶೀರ್ವಾದಗಳಿಗಾಗಿ ನಾನು ಕೃತಜ್ಞನಾಗಿದ್ದೇನೆ ಮತ್ತು ನಾನು ನೋಡುವ ಎಲ್ಲೆಡೆ ಸಮೃದ್ಧಿಯನ್ನೇ ನಾನು ಕಾಣುತ್ತೇನೆ. ನನಗಾಗಿ ಉಜ್ವಲ ಮತ್ತು ಸಂತೋಷದ ಭವಿಷ್ಯವನ್ನು ಸೃಷ್ಟಿಸುವ ನನ್ನ ಸಾಮರ್ಥ್ಯವನ್ನು ನಾನು ಸದಾ ನಂಬಿದ್ದೇನೆ. ನಾನು ಬೆಳಕು ಮತ್ತು ಆಶಾವಾದದ ದಾರಿದೀಪವಾಗಿದ್ದೇನೆ. ಜೀವನದಲ್ಲಿ ಸೌಂದರ್ಯವನ್ನು ನೋಡಲು ಇತರರನ್ನು ಪ್ರೇರೇಪಿಸುತ್ತೇನೆ. ನಾನು ಸಕಾರಾತ್ಮಕತೆ ಮತ್ತು ಆಶಾವಾದವನ್ನು ಹೊರಹಾಕುತ್ತೇನೆ. ನಾನು ಎದುರಿಸುವ ಪ್ರತಿಯೊಬ್ಬರಿಗೂ ಸಂತೋಷ ಮತ್ತು ಪ್ರೀತಿಯನ್ನು ಹರಡುತ್ತೇನೆ. ನನ್ನ ದಾರಿಯಲ್ಲಿ ಬರುವ ಎಲ್ಲ ಒಳ್ಳೆಯ ವಿಷಯಗಳಿಗೆ ನಾನು ಅರ್ಹನಾಗಿದ್ದೇನೆ ಮತ್ತು ಪೂರೈಸುವ ಮತ್ತು ಸಂತೋಷದಾಯಕ ಜೀವನವನ್ನು ನಡೆಸಲು ಅರ್ಹನಾಗಿದ್ದೇನೆ. ನಾನು ಧನಾತ್ಮಕತೆಯನ್ನು ಜೀವನದ ಒಂದು ಮಾರ್ಗವಾಗಿ ಸ್ವೀಕರಿಸುತ್ತೇನೆ. ನನ್ನಲ್ಲಿ ಮತ್ತು ಇತರರಲ್ಲಿ ಒಳ್ಳೆಯದನ್ನು ನೋಡಲು ಆರಿಸಿಕೊಳ್ಳುತ್ತೇನೆ. ನಾನು ಸಕಾರಾತ್ಮಕತೆ ಮತ್ತು ಸಂತೋಷಕ್ಕಾಗಿ ಮ್ಯಾಗ್ನೆಟ್ ಆಗಿದ್ದೇನೆ. ನನ್ನ ಜೀವನದಲ್ಲಿ ಒಳ್ಳೆಯದನ್ನೇ ಆಕರ್ಷಿಸುತ್ತೇನೆ, ಒಳ್ಳೆಯದನ್ನೇ ಮಾಡುತ್ತೇನೆ, ಒಳ್ಳೆಯವನೇ ಆಗಿರುತ್ತೇನೆ. ಏಕೆಂದರೆ ನನ್ನ ಶಕ್ತಿ, ನನ್ನ ಆಕರ್ಷಣೆಯ ಶಕ್ತಿ ಅದು ಸಕಾರಾತ್ಮಕತೆ. ಎಲ್ಲರಿಗೂ ಧನ್ಯವಾದಗಳು.